ಪ್ರೀತಿಯ ವೀಕ್ಷಕರೇ, ಒಂದೊಳ್ಳೆ ಫೋನ್ ತಗೋಬೇಕು ಅನ್ಕೊಂಡಿದ್ದೀರಾ? ಒಂದೊಳ್ಳೆ ಪ್ರೈಸ್ ಅಲ್ಲಿ ಅದಾಗಿರ್ಬೇಕು ಅನ್ಕೊಂಡಿದ್ದೀರಾ? ಒಂದೊಳ್ಳೆ ಫೀಚರ್ ಇರೋ ಫೋನು ನಮ್ಮ ಹತ್ರ ಇರ್ಬೇಕು ಅಂತ ಅನ್ಕೊಂಡಿದ್ದೀರಾ? ಹಾಗಾದ್ರೆ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗ್ಬೋದು. ಬನ್ನಿ ವಿಡಿಯೋಕ್ಕೆ ಹೋಗೋಣ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಯಾಕಂತಂದ್ರೆ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಆಫರ್ ನಡೀತಾ ಇದೆ. ಇದರಲ್ಲಿ ಯೂಸುವಲ್ ಡೇಗಿಂತ ಪ್ರೈಸು ಕಡಿಮೆ ಆಗುತ್ತೆ. ಆನ್ಲೈನ್ ಪರ್ಚೇಸ್ ಮಾಡ್ತಕ್ಕಂಥವ್ರು ಬಹುತೇಕವಾಗಿ ಈ ಸಮಯಕ್ಕಾಗಿ ಕಾಯ್ತಾರೆ. ಶಾಪ್ ಅಲ್ಲೂ ಕೂಡ ಇದು ಕಡಿಮೆ ಆಗುತ್ತೆ, ಆದ್ರೆ ಆನ್ಲೈನ್ ಅಲ್ಲಿ ಬಹುತೇಕ ಕಡಿಮೆ ಆಗುತ್ತೆ. ಇದಕ್ಕಾಗಿ ಅಮೆಜಾನ್, ಫ್ಲಿಪ್ಕಾರ್ಟ್ ಈ ತರದ ಇ ಕಾಮರ್ಸ್ ಅಲ್ಲಿ ಜನ ಮುಗಿ ಬೀಳ್ತಾರೆ ಪರ್ಚೇಸ್ ಮಾಡೋದಕ್ಕೆ. ಇಂತಹ ಸಂದರ್ಭದಲ್ಲಿ ನಾನು ಕೂಡ ನನ್ನ ವ್ಯೂವರ್ಸ್ಗೆ ಒಂದು ವಿಡಿಯೋನ ಮಾಡ್ಕೊಡ್ಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಫೋನ್ ಕೊಳ್ಬೇಕು ಅಂತ ಏನಾದ್ರೂ ಮನ್ಸು ಮಾಡಿದ್ರೆ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗ್ಬೋದು. ಬನ್ನಿ ನೋಡೋಣ. ಪ್ರೀತಿ ವೀಕ್ಷಕರೇ, ಪ್ರತಿಯೊಬ್ರು ಲೈಫಲ್ಲಿ ಒಂದ್ಸಾರಾದ್ರೂ ಐಫೋನ್ ತಗೋಬೇಕು ಅಂತೇಳಿ ಇಷ್ಟಪಡ್ತಿರ್ತಾರೆ. ಐಫೋನ್ ಅಂತ ಹೇಳಿದ್ರೆ ಅಷ್ಟು ಕ್ರೇಜ್ ಇರ್ತಕ್ಕಂಥ ವ್ಯಕ್ತಿಗಳು ಸಿಗ್ತಾರೆ. ಇಂಥದ್ರಲ್ಲಿ ಈ ಒಂದು ಆಫರ್ ಸಿಕ್ಕಿದ್ರೆ ಐಫೋನ್ ತೆಗೆದುಕೊಳ್ದೇನೆ ಬಿಡ್ತಾರಾ? ಬಿಡೋದಿಲ್ಲ. ಆ ದಿಸೆಯಿಂದಾಗಿ ನಾನಿವತ್ತು ಐಫೋನ್ ಇಂತಹ ಪ್ರಿಯರಿಗೆ ಐಫೋನ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡಕ್ ಬಂದಿದ್ದೀನಿ. ಯಾವ ಒಂದು ಫೋನು ತುಂಬಾ ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಇದೆ, ಯಾವ ಫೋನು ಕಡಿಮೆ ಪ್ರೈಸ್ ಅಲ್ಲಿ ಎಲ್ರಿಗೂ ಕೂಡ ನಿಲ್ಕುವಂತಿದೆ, ಆ ಫೋನ್ ನ ಇವತ್ತು ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಹಾಗಾದ್ರೆ ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದ ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೊಂದು ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳಬೇಕು. ಎಷ್ಟೋ ಜನ ವ್ಯೂವರ್ಸ್ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋ ನೋಡ್ತಾ ಇದ್ದೀರಾ. ಅವ್ರಿಗೆ ನಾನ್ ಕೇಳ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪ್ತವೆ, ಜೊತೆಗೆ ಸಪೋರ್ಟ್ ಮಾಡಿದಾಗ ಆಗುತ್ತೆ. ನಾನಿವತ್ತು ಒಂದು ಬೆಂಕಿ ಫೀಚರ್ ಇರ್ತಕ್ಕಂತ, ಒಂದು ಬೆಂಕಿ ಆಫರ್ ಇರ್ತಕ್ಕಂಥ ಫೋನ್ ಅನ್ನ ನಿಮ್ಗೆ ತೋರ್ಸಕ್ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ. ಆ ಫೋನ್ ಯಾವ್ದು ಅಂತೀರಾ? ಆಪಲ್ iphone thirteen. ಬಹಳ ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಇರೋದು, ಬಹುತೇಕರು ತಗೊಳಕ್ಕೆ ಸಾಧ್ಯ ಇರೋದು. ಯಾರು ಆಪಲ್ ಪ್ರಿಯರಿರ್ತಾರೋ ಅವ್ರಿಗೆ ಈ ಸಮಯ ಬಹಳ ಒಳ್ಳೇದಾಗಿದೆ ತೆಗೆದುಕೊಳ್ಳಕ್ಕೆ. ಬನ್ನಿ ಹಾಗಾದ್ರೆ ಇದರ ಫೀಚರ್ಸ್ ಅನ್ನ ನೋಡ್ಬಿಡೋಣ. ಬಹಳ ಸಖತ್ ಫೀಚರ್ಸ್ ಇದೆ. ಮೊದಲನೇದಾಗಿ ಎಲ್ರೂ ನೋಡ್ತಕ್ಕಂಥ ಕ್ಯಾಮರಾ. ಎಲ್ಲಾ ಫೋನ್ಗಳಂತೆ ಇದರಲ್ಲೂ ಕೂಡ ಡ್ಯುಯಲ್ ಕ್ಯಾಮರಾ ಸಿಸ್ಟಮ್ಸ್ ಇದೆ. ಆದ್ರೆ ಒಂದು ಡಿಫ್ರೆಂಟ್ ಇದೆ. ಏನಪ್ಪಾ ಅಂತ ಹೇಳಿದ್ರೆ ಬೇರೆ ಕ್ಯಾಮರಾಗಳಿಗಿಂತ ಇದು ಡೀಪ್ ವರ್ಕ್ ಅನ್ನ ಮಾಡುತ್ತೆ. ಇದರಲ್ಲಿ twelve M P wide and ultra wide lenses ಇದೆ, ಮತ್ತೆ night mode for low shooting ಇದೆ. ಅವರೇ ಹೇಳ್ತಾರೆ ಫಾರ್ಟಿ ಸೆವೆನ್ ಪರ್ಸೆಂಟ್ ಲೈಟ್ ಕಡಿಮೆ ಇದ್ರೂ ಕೂಡ ಇದು ಬ್ರೈಟ್ ಆಗಿ ಪಿಕ್ಚರ್ ಕ್ವಾಲಿಟಿನ ಕೊಡುತ್ತೆ. Next feature cinematic mode. ಯಾರು ಫೋಟೋಗ್ರಫಿನಲ್ಲಿ ಬಹಳ ಈಗರ್ನ ಹೊಂದಿದಾರೋ, ಫೋಟೋಗ್ರಫಿನಲ್ಲಿ ಹುಚ್ಚಿದೆಯೋ ಅಂತವ್ರಿಗೆ best ಫೀಚರ್ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಅದ್ರ ಫ್ಯೂಚರ್ ಏನು ಅಂತ ನೋಡೋಣ. ಈ ಒಂದು ಮೋಡ್ ನಲ್ಲಿ ಟೆನ್ ಏಯ್ಟಿ ಪಿಕ್ಸೆಲ್ ನಲ್ಲಿ, ಅದು ಕೂಡ ತರ್ಟಿ ಎಫ್ ಪಿ ಎಸ್ ನಲ್ಲಿ ವಿಡಿಯೋ ರೆಕಾರ್ಡಿಂಗ್ ನ ಮಾಡಬಹುದು. ನೆಕ್ಸ್ಟ್ ಇದೇ ಮೋಡ್ ನಲ್ಲಿ automatic focus transition and depth of field effects ಇದೆ. ನಾನು ಆಲ್ರೆಡಿ ಹೇಳ್ದಾಗೆ ಇದರಲ್ಲಿ ಒಂದು ಡೆಪ್ತ್ ಫ್ಯೂಚರ್ಸ್ ಇರೋದ್ರಿಂದ ನಿಮ್ಮ ಬ್ಯಾಕ್ ಗ್ರೌಂಡ್ ಎಷ್ಟು ಸಾಧ್ಯನೋ ಅಷ್ಟು ಕವರ್ ಮಾಡುತ್ತೆ ನಿಮ್ಮನ್ನು ಒಳಗೊಂಡಂತೆ. ಇದು best ಫೀಚರ್ ಅಂತ ಅನ್ಕೋಬಹುದು. ಸಿನಿಮ್ಯಾಟಿಕ್ ಮೋಡ್ ಅಲ್ಲೇ ಇರುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡೋದಾದ್ರೆ ಫೋರ್ ಕೆ ವಿಡಿಯೋ ರೆಕಾರ್ಡಿಂಗ್. ಇದು ಬೆಂಕಿ ಫ್ಯೂಚರ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಬೇಸಿಕ್ ಆಗಿ twenty four F P S, thirty four F P S and sixty four F P S ನಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡ್ಬೋದು. ಸಿಕ್ಸ್ಟಿ ಎಫ್ ಎಸ್ ಅಲ್ಲಿ ಏನಾದ್ರೂ ನೀವು ವಿಡಿಯೋ ರೆಕಾರ್ಡ್ ಮಾಡಿದ್ರೆ, ಹೀಗೆ ಕೈ ಏನಾದ್ರೂ ನೀವು ಮಾಡಿದಾಗ ಅದು ಬ್ಲರ್ ಆಗಲ್ಲ, ಕ್ಲಿಯರ್ ಆಗಿ ಕಾಣಿಸುತ್ತೆ. ಆ ತರ ಬೆಂಕಿ ಫ್ಯೂಚರ್ ಇರ್ತಕ್ಕಂಥ four K recording cinematic mode ನಲ್ಲಿ ಮಾಡ್ಬೋದು. Next H D R video recording with Dolby Vision up to sixty F P S ಅಂತಿದೆ. ಎಚ್ ಡಿ ಆರ್ ನಲ್ಲಿ ನೀವು ವಿಡಿಯೋ ರೆಕಾರ್ಡ್ ಮಾಡ್ಬೋದು. ಜೊತೆಗೆ ಇನ್ನೊಂದು best ಫ್ಯೂಚರ್ ಸಿಗ್ತಾ ಇರೋದು ನಿಮ್ಗೆ ಅಂದ್ರೆ ಡಾಲ್ಬೈ ವಿಷನ್. ನಿಮ್ಮ ಸರೌಂಡಿಂಗ್ ಬಹಳ ಚೆನ್ನಾಗಿ ಬರುತ್ತೆ, ನಿಮ್ಮ ಥಿಯೇಟರ್ ಸೌಂಡ್ ಬರುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಇಮೇಜ್ ಸ್ಟೆಬಿಲೈಸೇಷನ್. ಈ ಒಂದು ಸ್ಟೆಬಿಲೈಸೇಷನ್ ನಿಮ್ಗೆ ಏನ್ ಮಾಡುತ್ತೆ ಅಂದ್ರೆ ಇಮೇಜ್ ಯಾವುದೇ ರೀತಿಯಾಗಿ ಬ್ಲರ್ ಆಗದೆ ಇರೋ ರೀತಿ ನೋಡ್ಕೊಳ್ಳುತ್ತೆ, ಸ್ಟೇಬಲ್ ಆಗಿ ಇಟ್ಟಿರುತ್ತೆ. Next audio recording. Audio recording ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ಇಮ್ಮರ್ಸಿವ್ ಸೌಂಡ್ ಕ್ವಾಲಿಟಿನಲ್ಲಿ ಬರುತ್ತೆ. ನೀವು ಅದನ್ನ ಬಹಳ ಚೆನ್ನಾಗಿ ಕೇಳಿಸ್ಕೊಳ್ಳೋಕ್ ಸಾಧ್ಯ ಆಗ್ತದೆ. ನಾಯ್ಸ್ ರಿಡಕ್ಷನ್ ಸಿಸ್ಟಮ್ಸ್ ನಲ್ಲಿ ಇದು ರೆಕಾರ್ಡ್ ಆಗುತ್ತೆ. ಇದಿಷ್ಟು ಕ್ಯಾಮರಾ ಫೀಚರ್ಸ್ ಆಯ್ತು. ನೆಕ್ಸ್ಟ್ ನೋಡೋಣ ಬನ್ನಿ. ನೆಕ್ಸ್ಟ್ ಪ್ರೊಸೆಸರ್. ಒಂದು ಮೊಬೈಲ್ಗೆ ಬೇಕಾದಂತ ಫಾಸ್ಟ್ ನ ಕೊಡ್ಲಿಕ್ಕೆ ಇದು ಬಹಳ ಕೆಲಸ ಮಾಡುತ್ತೆ. ಯಾವ ಪ್ರೊಸೆಸರ್ ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಆಪಲ್ ಅವರು ಎ ಫಿಫ್ಟೀನ್ ಬಯೋನಿಕ್ ಚಿಪ್ ಅಂತಕ್ಕಂತ ಒಂದು ಪ್ರೊಸೆಸರ್ ನ ಬಳಸಿದ್ದಾರೆ. ಇದರಲ್ಲಿ enhanced performance for video processor and editing ಗೆ ಬಹಳ ಯೂಸ್ ಆಗುತ್ತೆ. ಏನು ಇಡೀ ಸಿಸ್ಟಮ್ ಬಹಳ ಸ್ಮೂತ್ ಆಗಿ ಫಾಸ್ಟ್ ಆಗಿ ವರ್ಕ್ ಆಗಬೇಕು, ಈ ಪ್ರೊಸೆಸರ್ ಆ ಕೆಲಸವನ್ನ ಮಾಡ್ಕೊಡುತ್ತೆ. ಆಪಲ್ ಅವರೇ ತುಂಬಾ ಡಿಫ್ರೆಂಟ್ ಆಗಿ ಇದನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೀವೇನಾದ್ರು ಎಡಿಟ್ ಮಾಡಿದ್ರೆ ಆ ಎಡಿಟಿಂಗು ಒಂದು ಫೀಚರ್ಸ್ ನ ಕೊಟ್ಟಿದ್ದಾರೆ. Pro raw and Pro Res formats ಇದರಲ್ಲಿದೆ. ಇದು high quality formats for professional editing and post production flexibility ಕಾಪಾಡ್ಕೊಳ್ಳುತ್ತೆ ಇದು. ನೆಕ್ಸ್ಟ್ ಸ್ಟೋರೇಜ್ ಅನ್ನ ನೋಡೋದಾದ್ರೆ ಇದರಲ್ಲಿ one twenty eight G B, two fifty six G B and five twelve G B ವೇರಿಯಂಟ್ ಅಲ್ಲಿ ಮೊಬೈಲ್ಗಳು ಸಿಗ್ತಾ ಇದಾವೆ. ಇನ್ನು ಬ್ಯಾಟರಿ ಲೈಫ್ ಅನ್ನ ನೋಡೋದಾದ್ರೆ twenty watts adapter or higher version ನಲ್ಲಿ ನಿಮ್ಗೆ ಅಡಾಪ್ಟರ್ ಸಿಗುತ್ತೆ. Up to fifty percent charge ನೀವೇನಾದ್ರೂ ಮಾಡಿದ್ರೆ ಥರ್ಟಿ ಮಿನಿಟ್ಸ್ ಅಲ್ಲಿ ಅದನ್ನ ಮಾಡ್ಬೋದು. ಹೀಗೆ ನೀವೇನಾದ್ರೂ ಬ್ಯಾಟ್ರಿ ಫುಲ್ ಮಾಡಿ ಇದನ್ನ ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ up to nineteen hours of video play back ಅನ್ನ ಇದರಲ್ಲಿ ನೀವು ಮಾಡ್ಬೋದು. ದಿನದ ಇಪ್ಪತ್ನಾಲ್ಕು ಗಂಟೆನಲ್ಲಿ ನೈನ್ಟೀನ್ ಅವರ್ಸ್ ಅಂತ ಹೇಳಿದ್ರೆ best ಅಂತಾನೆ ಹೇಳ್ಬೋದು. ಇನ್ನು ಡಿಸ್ಪ್ಲೇಯನ್ನ ನೋಡೋದಾದ್ರೆ super retina X D R display ಇದರಲ್ಲಿ ಇದೆ. ಜೊತೆಗೆ six point one inch O L E D display ಇದೆ. For accurate colour representation during video review ನಲ್ಲಿ ಇದಿದೆ. ಇಲ್ಲಿ ನಿಮ್ಗೆ ಕಣ್ಣಿಗೆ ತೊಂದರೆ ಆಗದೆ ಇರತಕ್ಕಂತ, ಜೊತೆಗೆ ವಿಡಿಯೋ ಎಷ್ಟು ಕಲರ್ ಅಲ್ಲಿ ನಿಮಗೆ ಕೊಡಬೇಕು ಅಷ್ಟೇ ಕಲರ್ ಅಲ್ಲಿ ಕರೆಕ್ಟ್ ಆಗಿ ಕೊಡುವ ಒಂದು ಸಿಸ್ಟಮ್ ನ ಬಳಸ್ಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ಫೀಚರ್ಸ್ ನ ನೋಡೋದಾದ್ರೆ ಎನ್ಹೆನ್ಸ್ಡ್ ಥರ್ಮಲ್ ಮ್ಯಾನೇಜ್ಮೆಂಟ್ ಇದರಲ್ಲಿ ಅಳವಡಿಸಿದ್ದಾರೆ. ಇದು ಡಿವೈಸ್ ನ ಕೂಲ್ ಆಗಿ ಲಾಂಗ್ ಟೈಮ್ ಇಡೋದಕ್ಕೆ ಬಹಳ ಹೆಲ್ಪ್ ನ ಮಾಡುತ್ತೆ. ನೆಕ್ಸ್ಟ್ ಫೀಚರ್ಸ್ ನ ನೋಡೋದಾದ್ರೆ ಮ್ಯಾಗ್ಸೇಫ್ ಕಾಂಪಿಟಬಿಲಿಟಿ ಫಾರ್ ಚಾರ್ಜಿಂಗ್ ಇದೆ. ಇದು ಈಸಿ ಅಟ್ಯಾಚ್ಮೆಂಟ್ ಫಾರ್ ವೇರಿಯಸ್ ಗೆ ಕೊಡುತ್ತೆ ಫಾರ್ ಸ್ಟೇಬಲ್ ಶೂಟಿಂಗ್ ಸೆಟಪ್ಸ್ಗೆ. ಇಲ್ಲಿ ನೀವು ಯಾವುದೇ ಡಿವೈಸ್ ಗಳಿಗೆ ಇದನ್ನು ಕನೆಕ್ಟ್ ಮಾಡಿದ್ರೆ ಒಂದು ಸ್ಟೇಬಿಲಿಟಿಯನ್ನ ಇದು ಕಾಪಾಡ್ಕೊಳ್ಳುತ್ತೆ. ಚಾರ್ಜಿಂಗು ಕೂಡ ಅದೇ ರೀತಿಯಾಗಿ. ನೆಕ್ಸ್ಟ್ ಫೀಚರ್ ನ ನೋಡೋದಾದ್ರೆ ವಾಟರ್ ರೆಸಿಸ್ಟೆಂಟ್. ಇದರಲ್ಲಿ I P sixty eight rated water resistance ಇದೆ. ಇನ್ನು ನೆಕ್ಸ್ಟ್ ಫೀಚರ್ಸ್ ನ ನೋಡೋದಾದ್ರೆ Face I D and Touch I D ಎರಡೂ ಕೂಡ ಇದರಲ್ಲಿದೆ. ಇನ್ನು ನೆಕ್ಸ್ಟ್ ಫೀಚರ್ಸ್ ನ ನೋಡೋದಾದ್ರೆ ಬಿಲ್ಡ್ ಕ್ವಾಲಿಟಿ. ಬಿಲ್ಡ್ ಕ್ವಾಲಿಟಿನಲ್ಲಿ ಇವರು ಸೆರಾಮಿಕ್ ಸೀಲ್ಡ್ ಫ್ರಂಟ್ ನ ಬಳಸಿದ್ದಾರೆ, ಏರೋಸ್ಪೇಸ್ ಗ್ರೇಡ್ ಅಲ್ಯೂಮಿನಿಯಂ ನ ಬಳಸಿದ್ದಾರೆ. ಇದು ಮೊಬೈಲ್ ನ ಯಾವುದೇ ಎಡ್ಜು ಸ್ಕ್ರಾಚಸ್ ಆಗೋದು ಅಥವಾ ಏನಾದ್ರು ಕ್ರಾಕ್ ಆಗೋದಕ್ಕೆ ಬಿಡೋದಿಲ್ಲ. ಆಪಲ್ ನವರು ತಂದೆ ಆದಂತ ಒಂದು ಎ ಐ ಟೆಕ್ನಾಲಜಿಯನ್ನ ಮೊಬೈಲ್ಗೆ ಬಳಸಿದ್ದಾರೆ, ಅದು ಆಪಲ್ ಇಂಟೆಲಿಜೆನ್ಸ್ ಅಂತ. ಈ ಒಂದು ಆಪಲ್ ಇಂಟೆಲಿಜೆನ್ಸ್ ಮೊಬೈಲು ಎಷ್ಟು ಫಾಸ್ಟ್ ಆಗಿ ಸ್ಮೂತ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ಬೇಕೋ, ಜೊತೆ ಜೊತೆನಲ್ಲಿ ಯಾವ ಕೆಲಸಗಳನ್ನ ಮಾಡ್ಕೊಡ್ಬೇಕೋ ಅದನ್ನ ಈಸಿಯಾಗಿ ಮಾಡ್ಕೊಡ್ತಾ ಹೋಗುತ್ತೆ. ಅದೇ best ಫ್ಯೂಚರ್ಸ್ ಈಗ ಬರ್ತಾ ಇರ್ತಕ್ಕಂಥ ಮೊಬೈಲ್ಗಳಲ್ಲಿ ಅಳವಡಿಕೆ ಮಾಡಿದ್ದಾರೆ. ಪ್ರೀತಿಯ ವೀಕ್ಷಕರೇ, ನೀವೇನಾದ್ರೂ ಈ ಮೊಬೈಲ್ ನ ಪರ್ಚೇಸ್ ಮಾಡ್ತಾ ಇದ್ದೀರಿ ಅನ್ನೋದಾದ್ರೆ, ಜೊತೆಗೆ ನೀವೇನಾದ್ರೂ ಇದ್ರ ಫ್ಯೂಚರ್ಸ್ ಗಳನ್ನ ಚೆಕ್ ಮಾಡ್ಬೇಕು ಅನ್ನೋದಾದ್ರೆ, ನನ್ನ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ ಒಂದು ಪ್ರಾಡಕ್ಟ್ ನ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಇಂದ ಹೋಗಿ ನೀವು ಅಮೆಜಾನ್ ನ ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ನಾನಿಲ್ಲಿ ನಿಮ್ಗೊಂದು ಸೂಚನೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾವ್ಯಾವ್ದೋ ಫೇಕ್ ಲಿಂಕ್ ಅಲ್ಲಿ ನೀವು ಖಂಡಿತ ಪ್ರಾಡಕ್ಟ್ ನ ಪರ್ಚೇಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಿಮ್ಗೆ ಪ್ರಾಡಕ್ಟ್ ನಲ್ಲಿ ನೆಕ್ಸ್ಟ್ ಪ್ರಾಬ್ಲಮ್ ಆದ್ರೆ ಯಾರು ರೆಸ್ಪಾನ್ಸಿಬಲ್ ಇರಲ್ಲ. ಅದಕ್ಕಾಗಿ ನಾನು ಒಂದು ಅಫಿಷಿಯಲ್ ವೆಬ್ಸೈಟ್ ನ ಲಿಂಕ್ ನ ನನ್ನ ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಆಗ್ಬೋದಲ್ಲ? ಪ್ರೀತಿಯ ವೀಕ್ಷಕರೇ, ನೀವೇನಾದ್ರೂ ಮೊಬೈಲ್ ಕೊಂಡ್ಕೊಳ್ಳೋದಕ್ಕೆ ಒಂದಷ್ಟು ವಿಚಾರ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ನಾನ್ ಅನ್ಕೊಂಡಿದ್ದೀನಿ. ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಹಾಗೂ ನಾನು ಇದೇ ರೀತಿಯಾದ ಹಲವಾರು ವಿಡಿಯೋಗಳನ್ನ ಈ ಒಂದು ಫೆಸ್ಟಿವಲ್ ಲೆವೆಲ್ ನಲ್ಲೇ ತರ್ತಾ ಇದ್ದೀನಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ, ಹಾಗೂ ಈ ವಿಡಿಯೋ ಎಷ್ಟೋ ಜನ ಪರ್ಚೇಸ್ ಮಾಡೋರ್ಗೆ ಬೇಕಾಗತ್ತೆ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ take care, thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.